ಲಂಕೆಯನ್ನು ಆಳ್ತಿರ್ತಾನೆ ರಾವಣ. ಅವನು ಲಂಕೇಶ್ವರ ಅಂತಾನೆ ಹೆಸರುವಾಸಿ. ಇವನು ಮಹಾಶಿವಭಕ್ತ. ಇವನು ಏನು ಮಾಡ್ತಾನಂದ್ರೆ, ಒಂದು ದಿವಸ ಘೋರವಾದ ತಪಸ್ಸಿಗೆ ಕೂಡ್ತಾನೆ ಶಿವನ ವರವನ್ನು ಪಡೆಯೋಕ್ಕೆ. ತುಂಬ ಘೋರವಾಗಿ ತಪಸ್ಸೆಲ್ಲ ಮಾಡ್ತಾನೆ. ಶಿವನು ಒಲ್ದು ಬಂದು ಏನು ಏನು ವರ ಬೇಕು ಅಂತ ಲಂಕೇಶ್ವರ ರಾವಣನಿಗೆ ಕೇಳ್ತಾನೆ. ಆಗ ರಾವಣ ತುಂಬ ಯೋಚನೆ ಮಾಡಿ, ನಿನ್ನ ಪ್ರತಿರೂಪವಾಗಿರುವ ಆತ್ಮಲಿಂಗವನ್ನೇ ನನಗೆ ಕೊಡು ಅಂತ ರಾವಣ ಶಿವನಿಗೆ ಹೇಳ್ತಾನೆ. ಆತ್ಮಲಿಂಗ ಅಂದರೆ ಸಾಮಾನ್ಯದಲ್ಲ. ಆತ್ಮಲಿಂಗ ಯಾರ ಹತ್ರ ಇರುತ್ತೋ ಅವರನ್ನ ಯಾರು ಎದುರಿಸೋಕ್ಕಾಗಲ್ಲ ಅಂತ ಶಕ್ತಿ ಇದೆ. ಅದನ್ನು ಕಂಡು ದೇವತೆಗಳೆಲ್ಲ ಭಯಗೊಂಡಿದ್ರು. ಯಾಕಂದ್ರೆ ಲಂಕೇಶ್ವರ ರಾವಣನಿಗೆ Shiva ಕರುಣಾಮಯಿ. ತನ್ನ ಭಕ್ತರು ಧ್ಯಾನ ಮಾಡಿ ತಪಸ್ ಮಾಡಿ ಒಲಿಸ್ಕೊಂಡು ಏನೇ ಕೇಳಿದ್ರು ಕೊಡುವಂತಹ ಕರುಣಾಮಯಿ Shiva ಆತ್ಮಲಿಂಗವನ್ನು ಕೊಡ್ತಾನೆ ರಾವಣನಿಗೆ. ಬಟ್ ಒಂದು ಕಂಡೀಷನ್ ಹೇಳ್ತಾನೆ, ಇದನ್ನು ಯಾವುದೇ ಕಾರಣಕ್ಕೂ ನೀನು ಭೂಮಿ ಮೇಲೆ ಇಡಬಾರ್ದು, ಕೆಳಗಡೆ ಇಡಬಾರ್ದು. ಅದನ್ನಿಟ್ಟರೆ ಅದು ಅಲ್ಲೇ ಸೇರೋಗುತ್ತೆ, ಎಷ್ಟೇ ನೀನು ಪ್ರಯತ್ನ ಪಟ್ಟರು ಅದನ್ನು ವಾಪಸ್ ತಗೊಳಕ್ಕಾಗಲ್ಲ ಅಂತ ರಾವಣ ಹೇಳ್ತಾನೆ, ಅಲ್ಲ Shiva ಹೇಳ್ತಾನೆ. ಆಗ ರಾವಣ ಅದನ್ನು ಜೋಪಾನವಾಗಿ ಕೈ ಹಿಡ್ಕೊಂಡು, ಇನ್ನ ನನ್ನನ್ನು ಯಾರು ಎದುರ್ಸೋಕ್ಕಾಗಲ್ಲ, ನನ್ನಂಥ ವೀರ ಇನ್ನು ಮುಂದೆ ಯಾರು ಇಲ್ಲ, ಯಾರು ಸೋಲ್ಸೋಕ್ಕಾಗಲ್ಲ ನನ್ನನ್ನು ಅಂತ ಹಿಗ್ಗರಿಸ್ಕೊಂಡು ಹೋಗ್ತಾ ಇರ್ತಾನೆ ಲಂಕೆಗೆ. ಆಮೇಲೆ ಹೋಗ್ತಾ ಇರ್ಬೇಕಾದ್ರೆ ದೇವತೆಗಳಿಗೆಲ್ಲ ತುಂಬ ಭಯ ಆಗುತ್ತೆ. ಯಾಕಂದರೆ ರಾವಣ ಅಹಂಕಾರ ಮತ್ತು ದೊಡ್ಡ ಶಕ್ತಿಶಾಲಿ ಉಳ್ಳ ರಾಜ ಲಂಕೇಶ್ವರ. ಅವನು ಕಂಡ್ರೆ ದೇವತೆಗಳಿಗೆಲ್ಲ ಭಯ ಇರುತ್ತೆ. ಹಾಗಾಗಿ ಅವರೆಲ್ಲ ಗಣೇಶನ ಹತ್ರ ಹೋಗ್ತಾರೆ. ಗಣೇಶನ ಹತ್ರ ಹೋಗಿ, ರಾವಣನ ಕೈಗೆ ಆತ್ಮಲಿಂಗ ಸಿಕ್ಕಿದ್ದೆ, ಅವನ ಕೈಯಲ್ಲಿ ಅದು ಸಿಕ್ಕಿದೆ ಅಂದಮೇಲೆ ನಮಗೆಲ್ಲ ಉಳಿಗಾಲ ಇಲ್ಲ ಅಂತ ಹೇಳಿ ಬೇಡ್ಕೊಂಡು, ನೀವೇ ನಮಗೇನಾದರೂ ಉಪಾಯ ಮಾಡಿ ನಮ್ಮನ್ನು ಇದರಿಂದ ರಕ್ಷಿಸಬೇಕು ಅಂತ ಗಣೇಶನ ಕೇಳ್ಕೊತಾರೆ. ಗಣೇಶ ಏನು ಹೆದರದೆ ರಾವಣನ ಫಾಲೋ ಮಾಡ್ಕೊಂಡು ಹಿಂದೆನೆ, ರಾವಣನಿಂದನೇ ನಡ್ಕೊಂಡು ಹೋಗ್ತಾ ಇರ್ತಾನೆ. ಸಂಜೆ ಸಮಯ ಆಗುತ್ತೆ. ಅಲ್ಲಿ ಒಂದು ಸಮುದ್ರ ಕಾಣುತ್ತೆ. ಸಂಜೆ ಸಮಯ ಬೇರೆ ಆಯಿತು, ನನ್ನ ಸಂಧ್ಯಾ ವಂದನೆಗೆ ಲೇಟ್ ಆಯಿತು ಅಂತ ರಾವಣ ಏನು ಮಾಡ್ತಾನೆ, ಎಂಥ ಪರಿಸ್ಥಿತಿ ಬಂತಲ್ಲ, ಇದನ್ನು ಕೆಳಗೂ ಇಡಂಗಿಲ್ಲ, ನನ್ನ ಸಂಧ್ಯಾ ವಂದನೆಗೆ ಲೇಟು ಆಗ್ತಿದೆ, ಏನು ಮಾಡಲಿ ನಾನು ಅಂತ ಹೇಳ್ತಾನೆ. ಅವಾಗ ಅದೇ ಟೈಮಿಗೆ ಗಣೇಶ ಒಂದು ಬಾಲ ಹುಡುಗನ ವೇಷ ಧರಿಸ್ಕೊಂಡು ಹೋಗ್ತಾ ಇರ್ತಾನೆ. ಓ, ಯಾವುದೋ ಒಳ್ಳೆ ಮಗು ಇದ್ದಾಗಿದೆ, ಹುಡುಗ ಇದ್ದಂಗಿದ್ದಾನೆ, ಇವನ ಕೈಯಲ್ಲೇ ಕೊಟ್ಟು ನಾನು ಸಂಧ್ಯಾ ವಂದನೆ ಮುಗಿಸ್ಕೋಬೋದು ಅಂತ ರಾವಣ ಅಂದ್ಕೊಂಡು, ಏ ಮಗು ಬಾ ಇಲ್ಲಿ ಅಂತ ಕರೀತಾನೆ ಆ ಮಗುನ. ಗಣೇಶ ಮಗು ರೂಪ ಪಡ್ಕೊಂಡಿರ್ತಾನೆ, ಕರೀತಾನೆ. ಅವನು ಬರ್ತಾನೆ. ಬಂದಾಗ ಈ ಲಿಂಗವನ್ನು ಹಿಡಿದುಕೋ, ನಾನು ಈಗ ಹೋಗಿ ಈಗ ಬರ್ತೀನಿ, ಒಂದು ಸಂಧ್ಯಾ ವಂದನೆ ಮುಗಿಸ್ಕೊಂಡು ಹಂಗೆ ತಕ್ಷಣ ಬಂದ್ಬಿಡ್ತೀನಿ, ಬೇಗನೆ ಬರ್ತೀನಿ, ಇದನ್ನ ಹಿಡ್ಕೋ ಅಂತ, ಯಾವುದೇ ಕಾರಣಕ್ಕೂ ಕೆಳಗಡೆ ಇಡಬೇಡ ಅಂತ ಹೇಳ್ತಾನೆ. ಆಗ ಗಣೇಶ ಏನು ಹೇಳ್ತಾನೆ ಅಂದರೆ, ಆ ಅಪ್ಪಿತಪ್ಪಿ ಅದು ಭಾರ ಆಗ್ಬಿಟ್ರೆ ನಾನೇನು ಮಾಡಲಿ, ನನಗೆ ಅದು ಹಿಡ್ಕೊಳ್ಳೋಕ್ಕೆ ತುಂಬ ಭಾರ ಆದರೆ ನಾನೇನು ಮಾಡಲಿ ಅಂತ ಕೇಳ್ತಾನೆ. ಅಷ್ಟೇನಿಲ್ಲ, ಅಷ್ಟೊತ್ತು ಟೈಮ್ ತಗೊಳ್ಳಲ್ಲ, ನಾನು ಹಿಂಗೋಗಿ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಅಂತ ಹೇಳಿ ಆ ಲಿಂಗನ ಆ ಮಗು ಕೈಯಲ್ಲೇ ಕೊಡ್ತಾನೆ. ಕೊಟ್ಟಾಗ ಗಣೇಶ ಬಂದಿರೋ ಉದ್ದೇಶನೇ ಅದನ್ನ ಕೆಳಗಿಡ್ಬೇಕಂತ. ಹಾಗಾಗಿ ಅವನು ಸಮುದ್ರದ ಹತ್ರ ಹೋಗ್ತಾನೆ, ಸಂಧ್ಯಾ ವಂದನೆ ಶುರು ಮಾಡ್ತಾನೆ ಮಂತ್ರ ಹೇಳೋಕ್ಕೆ. ಆಗ ಆಲ್ರೆಡಿ ಆ ಮಗು, ಇಲ್ಲ ರಾವಣ ನನ್ನ ಕೈಯಲ್ಲಿ ಹಿಡ್ಕೊಳಕ್ ಆಗ್ತಿಲ್ಲ ಅಂತ ಜೋರಾಗಿ ಕೂಗುತ್ತೆ. ರಾವಣಂಗೆ ಭಯ ಆಗುತ್ತೆ. ಇಲ್ಲ ಹಿಡ್ಕೋ ಸ್ವಲ್ಪ ಹೊತ್ತಷ್ಟೇ ಮಗು, ನಾನು ಬಂದೇ ಬಿಡ್ತೀನಿ ಹಿಡ್ಕೋ. ಯಾಕಂದ್ರೆ ಸಂಧ್ಯಾ ವಂದನೆ ಆವಾಗಿನ ಕಾಲದಲ್ಲಿ ಎಷ್ಟು ಶ್ರದ್ಧೆಯಿಂದ ಮಾಡ್ತಿದ್ದಾರೆ ಅಂದ್ರೆ ಅದು ಮುಗಿಸ್ಕೋವರೆಗೂ ಅದು ಹೋಗಲ್ಲ ಅವರು, ಅಷ್ಟು ಶ್ರದ್ಧೆಯಿಂದ ಸಂಧ್ಯಾ ವಂದನೆ ಮಾಡ್ತಾ ಇರ್ತಾನೆ ರಾವಣ. ಅಂದ್ರೂ ಕೂಡ ಗಣೇಶ ಇಲ್ಲ ಭಾರ ಆಗ್ತಿದೆ ಭಾರ ಆಗ್ತಿದೆ ಅಂತ ಹೇಳಿ ಅದನ್ನ ಕೆಳಗಡೆ ಇಟ್ಬಿಟ್ಟು ಓಡೋಗ್ಬಿಡ್ತಾನೆ. ಆಮೇಲೆ ರಾವಣ ಸಂಧ್ಯಾ ವಂದನೆ ಎಲ್ಲ ಮುಗಿಸ್ಕೊಂಡು ಬರ್ತಾನೆ. ಬಂದು ನೋಡಿದ್ರೆ ಭೂಮಿಲಿ ಸೇರೋಗಿರುತ್ತೆ. ರಾವಣ ಎಷ್ಟು ಪರಾಕ್ರಮಶಾಲಿ ಶಕ್ತಿಶಾಲಿ ಆದರೂ ಕೂಡ ಅದನ್ನ ಅಲ್ಲಾಡ್ಸಕ್ಕೂ ಆಗಲ್ಲ. ಎಷ್ಟೇ ತೆಗಿಯಕ್ಕೆ ಪ್ರಯತ್ನ ಪಡ್ತಾನೆ, ಅವನ ಕೈಯಲ್ಲಿ ಆಗಲ್ಲ. ಆಮೇಲೆ ಎಷ್ಟು ತಪಸ್ಸು ಮಾಡಿದ್ದು ವೇಸ್ಟ್ ಆಯ್ತಲ್ಲ, ನಾನು ತಪ್ಪು ಮಾಡಿದೆ ಅಂದ್ಕೊಂಡು ಲಂಕೆಗೆ ಹೋಗ್ತಾನೆ. ಬರಿಗೈಲೇ ರಾವಣ ಲಂಕೆಗೆ ಹೋಗ್ತಾನೆ. ಅದೇ ಆತ್ಮಲಿಂಗ ಅದೆಲ್ಲಿ ಭೂಮಿಯಲ್ಲಿ ಸೇರ್ಕೊಂಡ್ರೆ ಅದನ್ನ ಮಹಾಬಲೇಶ್ವರ ಅಂತ ಹೆಸರಾಗಿದೆ. ಅದಿರೋದು ನಮ್ಮ ಉತ್ತರ ಕನ್ನಡದ ಗೋಕರ್ಣ ಅಂತಾನೆ ಹೆಸರುವಾಸಿಯಾಗಿದೆ. ಅಲ್ಲೇ ಆ ಆತ್ಮಲಿಂಗ ಇರೋದು. ಅದನ್ನ ಭೂ ಕೈಲಾಸ ಅಂತಲೂ ಕರೀತಾರೆ. ಎಷ್ಟೋ ಜನಕ್ಕೆ ಇದು ಕತೆ ಗೊತ್ತಿರಲ್ಲ. ಇದೇ ರೀತಿ ಸಪೋರ್ಟ್ ಮಾಡಿ, ಇಂಥ ಒಳ್ಳೆ ಕತೆಗಳನ್ನ ನಿಮ್ಮ ಮುಂದೆ ತಗೊಂಡು ಬರ್ತಾ ಇರ್ತೀವಿ. Thank you.